ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ಪರಿಶುದ್ಧ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ನಾವಿವತ್ತು ಧ್ಯಾನಕ್ಕಾಗಿ ದಾನಿಯೇಲನ 6ನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ನ ತೆಗೆದುಕೊಳ್ಳೋಣ. 6ನೇ ಅಧ್ಯಾಯ 1ನೇ ವಚನ ಹೀಗೆ ಹೇಳ್ತದೆ ಪ್ರಿಯ ದೇವಜನರೇ. ಏನೆಂಬುದನ್ನು ನೋಡೋದಾದ್ರೆ, ದಾರ್ಯಾವೆಷನು ತನ್ನ ರಾಜ್ಯಭಾರವನ್ನು ನಿರ್ವಹಿಸುವುದಕ್ಕೋಸ್ಕರ ರಾಜ್ಯದ ಆಯಾ ಭಾಗಗಳ ಮೇಲೆ 120 ಮಂದಿ ದೇಶಾಧಿಪತಿಗಳನ್ನು ರಾಜನಿಗೆ ನಷ್ಟವಾಗದಂತೆ ಆ ದೇಶಾಧಿಪತಿಗಳ ಮೇಲೆ ಅವರಿಂದ ಲೆಕ್ಕ ತೆಗೆದುಕೊಳ್ಳುವ 3 ಮುಖ್ಯ ಅಧಿಕಾರಿಗಳನ್ನು ನೇಮಿಸಬೇಕೆಂದು ನಿಶ್ಚಯಿಸಿಕೊಂಡನು. ಆ ಮುಖ್ಯ ಅಧಿಕಾರಿಗಳಲ್ಲಿ ದಾನಿಯೇಲನೂ ಒಬ್ಬನು. ಹಾಲೆಲೂಯಾ. ನಾವಿಲ್ಲಿ ನೋಡ್ತಿದ್ದೀವಿ, ದಾರ್ಯಾವೆಷನ ಆ ಒಂದು ರಾಜ್ಯಭಾರದ ಸಮಯಗಳಲ್ಲಿ ಆ ರಾಜ್ಯಭಾರವನ್ನ ನಿರ್ವಹಿಸುವುದಕ್ಕಾಗಿ 120 ಮಂದಿ ಆ ಒಂದು ದೇಶಾಧಿಪತಿಗಳನ್ನ ಆ ರಾಜ್ಯದ ಮೇಲೆ ನಷ್ಟವಾಗದಂತೆ ಆ ದೇಶಾಧಿಪತಿಗಳ ಮೇಲೆ ಅವರಿಂದ ಲೆಕ್ಕ ತೆಗೆದುಕೊಳ್ಳಲಿಕ್ಕಾಗಿ 3 ಮುಖ್ಯಸ್ಥರನ್ನ ಅವರು ಆದುಕೊಳ್ಳುವಾಗ ಅದರಲ್ಲಿ ದಾನಿಯೇಲನು ಎಂಬುದಾಗಿ ಒಬ್ಬನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ಆ ಒಂದು ಈ ಬಾಬೆಲ್ ಸಂಸ್ಥಾನದಲ್ಲಿ ಅನೇಕ ಜನರು ಇಲ್ಲಿದ್ರು. ಏನಂತ ಹೇಳುದಾದ್ರೆ, ಮಂತ್ರಿಗಳು, ಶಾಸ್ತ್ರಿಗಳು, ಪಂಡಿತರು, ಶಕುನಕಾರರು, ಜೋಯಿಷರು, ಈ ರೀತಿಯಾಗಿ ಬಹು ಜ್ಞಾನವುಳ್ಳಂತ, ತಿಳುವಳಿಕೆ ಉಳ್ಳಂತ, ಶಾಸ್ತ್ರ ಅಭ್ಯಾಸ ಮಾಡಿದಂಥವರು, ಎಲ್ಲವನ್ನು ತಿಳಿದಂತ ನಿಪುಣರು ಈ ಒಂದು ಬಾಬೆಲ್ ಸಂಸ್ಥಾನದಲ್ಲಿ ಇರುವಂತದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಪ್ರಿಯ ದೇವಜನರೇ, ಈಗ ದಾನಿಯೇಲನು ಅವರ ಮಧ್ಯದಲ್ಲಿದ್ದಾನೆ. ಆ 120 ಮಂದಿ ಮೇಲೆ ಆ ಒಂದು ಏನು ಲೆಕ್ಕವನ್ನ ತೆಗೆದುಕೊಳ್ಳಿಕ್ಕೆ 3 ಮುಖ್ಯಸ್ಥರನ್ನ ನೇಮಿಸಿದ ಆ 3 ಮುಖ್ಯಸ್ಥರಲ್ಲಿ ದಾನಿಯೇಲನು ಒಬ್ಬನಾಗಿದ್ದಾನೆ. ಪ್ರಿಯ ದೇವಜನರೇ, ದಾನಿಯೇಲನನ್ನ ಈ ದಾರ್ಯಾವೆಷನಾದಂತ ಅರಸನು, ರಾಜನು ಯಾಕೆ ಆದುಕೊಂಡು ಎಂಬುದನ್ನು ನೋಡುವಾಗ ಈ 5ನೇ ಅಧ್ಯಾಯದಲ್ಲಿ ನಾವು ಗಮನಿಸ್ತೀವಿ. ಅಂದ್ರೆ ಅವನಿಗೊಂದು ಕನಸು ಬಿತ್ತು, ಗೋಡೆ ಮೇಲೆ ಅದ್ಭುತವಾದ ಲೇಖನಿಯ ಬೆರಳು ಬಂದು ಬರೆಯುವಂಥದ್ದನ್ನ ನೋಡಿದನು. ಅದು ನೋಡಿದಾಗಲೇ ಅವನಿಗೆ ಭಯ ಆಗೋಯ್ತು. ಅದು ಏನು ಎಂಬುವ ಒಂದು ಅರ್ಥ ಯಾರಿಗೂ ಗೊತ್ತಿಲ್ಲದಂಗಾಯ್ತು. ಅಲ್ಲಿರುವಂತ ಆ ಜೋಯಿಷರಿಗಾಗ್ಲಿ, ಪಂಡಿತರಿಗಾಗ್ಲಿ, ವಿದ್ವಾಂಸರಿಗಾಗ್ಲಿ, ಯಾರ್ಯಾರಿಗೂ ಅದರ ಅರ್ಥ ಹೇಳಲಿಕ್ಕೆ ಆಗಲಿಲ್ಲ. ಆ ಟೈಮಲ್ಲಿ ಈ ದಾನಿಯೇಲನು ಅದರ ಕುರಿತಾದಂತ ಏನು ಅದರ ಅರ್ಥ ಎಂಬುದಾಗಿ ಹೇಳಿದ ಕಾರಣವಾಗಿ, ಆ ದಾನಿಯೇಲನಿಗೆ ಆ ಪರಮ ಬುದ್ಧಿ ಜ್ಞಾನ ಇದ್ದ ಕಾರಣವಾಗಿ ಆ ಅರಸನು ಆ ಮೂರು ಮುಖ್ಯ ಅಧಿಕಾರಿಗಳಲ್ಲಿ ಇವನನ್ನೂ ಒಬ್ಬನನ್ನಾಗಿ ತೆಗೆದುಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇವತ್ತು ನಿಮಗೆ ಈ ಅಧಿಕಾರ ಸಿಗಬಹುದು ಅಥವಾ ನಿಮಗೆ ಕೆಲಸದ ಮೇಲೆ ಒಂದು ಜವಾಬ್ದಾರಿ ಸಿಗಬಹುದು. ಒಬ್ಬ ನಾಯಕನನ್ನ ಆಗಿ ನಿಮ್ಮನ್ನ ಆಯ್ಕೆ ಮಾಡಬಹುದು. ಆದ್ರೆ ಅದರಲ್ಲಿ ನೀವು ನಂಬಿಗಸ್ತರಾಗಿರ್ಬೇಕು. ನಿಮಗೆ ಕೊಡಲ್ಪಟ್ಟ ಕೆಲಸದಲ್ಲಿ ನೀವು ನಂಬಿಗಸ್ತರಾಗಿರ್ಬೇಕು. ಯಾವಾಗ ನಿಮಗೆ ಅಧಿಕಾರ ಅನ್ನೋಂಥದ್ದು, ಕೆಲಸ ಅನ್ನೋಂಥದ್ದು, ಮುಖ್ಯಸ್ಥಿಕೆಯನ್ನ ಕೊಡಲ್ಪಡ್ತದೋ ಆಗ ಅನೇಕರಿಂದ ತೊಂದರೆ ಅನ್ನೋಂಥದ್ದು ನಿಮಗೆ ಎದುರಾಗಿ ಬರ್ತದೆ. ನೋಡಿ ಪ್ರಿಯ ದೇವಜನರೇ, ಈ ಒಂದು ದಾನಿಯೇಲನಿಗೆ ಆ ಬ್ಯಾಬಿಲ್ ಸಂಸ್ಥಾನದಲ್ಲಿ ಅವನಿಗೆ ದಾರ್ಯಾವೆಷನು ಜವಾಬ್ದಾರಿಯನ್ನು ಕೊಟ್ಟಾಗ ಅಲ್ಲಿರುವಂಥ ಜನರು ಅವನನ್ನೇನಾದ್ರೂ ಮಾಡಿ ಕೆಳಗೆ ಇಳಿಸಬೇಕೆಂಬುದಾಗಿ ಅನೇಕ ಕುತಂತ್ರಗಳನ್ನ, ಕುಯುಕ್ತಿಗಳನ್ನ, ಅನೇಕ ರೀತಿಯ ಅಡ್ಡದಾರಿಗಳನ್ನ ನೋಡಿದ್ರು. ನಾವು ನೋಡ್ತಾ ಇದ್ದೀವಿ ಮೂರನೇ ವಚನ, ದಾನಿಯೇಲ 6ನೇದೇ ಮೂರನೇ ವಚನ ನಾವು ನೋಡ್ಬೇಕಾದ್ರೆ ಇಲ್ಲಿ ವಾಕ್ಯ ಹೇಳ್ತದೆ, ಈ ದಾನಿಯೇಲನಲ್ಲಿ ಪರಮ ಬುದ್ಧಿ ಇದ್ದದ್ದರಿಂದ ಅವನು ಮಿಕ್ಕ ಮುಖ್ಯಾಧಿಕಾರಿಗಳಿಗಿಂತಲೂ ದೇಶಾಧಿಪತಿಗಳಿಗಿಂತಲೂ ಅಧಿಕ ಸಾಮರ್ಥ್ಯ ನೆನೆಸಿಕೊಂಡಿದ್ದನು ಎಂಬುದನ್ನು ನಾವು ನೋಡ್ತಿದ್ದೀವಿ. ಖಂಡಿತವಾಗಿ ಅಲ್ಲಿರುವಂತ ಎಲ್ಲಾ ಒಂದು ಮುಖ್ಯ ಅಧಿಕಾರಿಗಳಿಗೂ ದೇಶಾಧಿಪತಿಗಳಿಗೂ ಎಲ್ಲರಿಗಿಂತ ಸಮರ್ಥನು ಎಂಬುದಾಗಿ ಎನಿಸಿಕೊಂಡಿದ್ದಾನೆ ಎಂಬುದಾಗಿ ನಾವು ನೋಡ್ತೀವಿ. ಯಾಕಂತ ಹೇಳಿದ್ರೆ ದೇವರು ಇವನೊಳಗೆ ವಾಸ ಮಾಡ್ತಿದ್ದನು, ದೇವರ ಆತ್ಮ ಇವನೊಂದಿಗಿದ್ದನು, ದೇವರೊಂದಿಗೆ ಇವನಿದ್ದನು. ದೇವರು ಇವನಿಗೆ ಪರಮ ಬುದ್ಧಿಯನ್ನ, ಯಾರಿಗೂ ಸಿಗದೆ ಇರುವಂತ ಜ್ಞಾನವನ್ನ, ಬುದ್ಧಿಯನ್ನು, ವಿವೇಕವನ್ನು, ತಿಳುವಳಿಕೆಯನ್ನ ದೇವರು ಇವನಿಗೆ ಕೊಟ್ಟಿದ್ದನು. ಆದ್ರಿಂದ ಎಲ್ಲರಿಗಿಂತ ಇವನೇ ಶ್ರೇಷ್ಠನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಮಾತ್ರವಲ್ಲ, ಅವನನ್ನು ರಾಜನು ಪೂರ್ಣ ರಾಜ್ಯದ ಮೇಲೆ ನೇಮಿಸಲು ಉದ್ದೇಶಿಸಿದನು. ನೋಡಿ, ಬರೇ ಆ ಮೂರು ಜನ 120 ಮಂದಿಯಿಂದ ಲೆಕ್ಕ ತೆಗೆದುಕೊಳ್ಳೋದಕ್ಕೆ ಮಾತ್ರವಲ್ಲ, ಇಡೀ ಪೂರ್ಣ ರಾಜ್ಯದ ಮೇಲೆ ಅವನನ್ನ ಮುಖ್ಯಸ್ಥರನ್ನ ಮಾಡಬೇಕೆಂಬುದಾಗಿ ಅವನೇನ್ ಮಾಡ್ದಂತಂದ್ರೆ ನೇಮಿಸಬೇಕೆಂಬುದಾಗಿ, ಜವಾಬ್ದಾರಿ ಕೊಡಬೇಕೆಂಬುದಾಗಿ ಆ ಒಂದು ರಾಜನು ತೀರ್ಮಾನ ಮಾಡಿದನು. ಆದ್ರೆ ಅಲ್ಲಿರುವಂತಹ ಜನಗಳಿಗೆ ಇದನ್ನು ನೋಡುವಾಗ ಬಹಳ ಹೊಟ್ಟೆ ಕಿಚ್ಚು ಬಂತು. ಯಾಕಂದ್ರೆ ಸ್ವಂತ ಊರು ಇವ್ರಿಗೆ ಇರೋಂಥದ್ದು. ಆದ್ರೆ ದಾನಿಯೇಲನು ಅವನು ಏನ್ ಮಾಡ್ಕೊಂಡಂತಂದ್ರೆ ಅವನನ್ನ ಸೆರೆಯಾಗಿ ತೆಗೆದುಕೊಂಡು ಬಂದಿದ್ದಾರೆ. ಬೇರೆ ದೇಶದಿಂದ ಇವನನ್ನ ಈ ಬ್ಯಾಬೆಲ್ ಸಂಸ್ಥಾನಕ್ಕೆ, ದೇಶಕ್ಕೆ ಸರಿಯಾಗಿ ತಾವಂದನೆ. ಸೆರೆಮನೆಯಲ್ಲಿ ಇರುವಂತ ಇವನು, ಊರು ಇವಂದಲ್ಲ, ಜನರು ಇವಂದಲ್ಲ, ಈ ಊರಲ್ಲಿ ಹುಟ್ಟಿ ಬೆಳಿಲಿಲ್ಲ, ಏನಿಲ್ಲ. ಆದ್ರೆ ಇವನನ್ನ ತೆಗೆದುಕೊಂಡು ಬಂದ್ಬಿಟ್ಟು ಈ ರಾಜನು ನಾವಿರುವಾಗ ಇವನನ್ನ ಮುಖ್ಯಸ್ಥನಾಗಿ ಇಡೀ ರಾಜ್ಯದ ಕಾರ್ಯದ ಭಾರದ ಮೇಲೆ ಇವನು ಮುಖ್ಯಸ್ಥನಾಗಿ ಇಡಬೇಕೆಂದು ಯೋಚನೆ ಮಾಡ್ತಾನಲ್ಲ ಎಂಬುದಾಗಿ ಅವರಿಗೆ ಫುಲ್ಲು ತುಂಬಾ ಅಸೂಯೆ ಬಂತು, ಸಿಟ್ಟು ಬಂತು. ಇವತ್ತು ಸಹ ನಿಮಗೆ ಕೊಡಲ್ಪಟ್ಟ ಜವಾಬ್ದಾರಿಯಲ್ಲಿ ಅನೇಕರಿಗೆ ಸಿಗದಿರ್ಬೋದು, ಅಕಸ್ಮಾತ್ ನಿಮಗೆ ಆ ಜವಾಬ್ದಾರಿ ಕೊಟ್ಟಿರ್ಬೋದು. ಆದರೆ ನೀವಿರುವ ಸ್ಥಳಗಳಲ್ಲಿ, ಒಂದು ಸಭೆಯ ಒಳಗಾಗಿರ್ಬೋದು, ಒಂದು ಆ ಕಂಪನಿ ಒಳಗಾಗಿರ್ಬೋದು, ಫ್ಯಾಕ್ಟ್ರಿ ಒಳಗಾಗಿರ್ಬೋದು, ಕೆಲಸದ ಸ್ಥಳಗಳಲ್ಲಾಗಿರ್ಬೋದು, ನೀವಿರುವ ಯಾವುದೇ ಸ್ಥಳಗಳಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಿರುವ ಆ ಸ್ಥಳಗಳಲ್ಲಿ ನಿಮ್ಮನ್ನ ಎಲ್ಲರಿಗಿನ ಅಧಿಕಾರಿಯನ್ನಾಗಿ ನೇಮಿಸುವಾಗ ನಿಮ್ಮ ಜೊತೆ ಕೆಲಸ ಮಾಡೋಂಥವ್ರು ಏನ್ ಮಾಡ್ತಾ ಇರ್ತಾರೆ? ನಿಮ್ಮ ಕುರಿತಾಗಿ ಹೊಟ್ಟೆ ಕಿಚ್ಚು ಪಡುವಂಥದ್ದು, ನಿಮ್ಮ ಕುರಿತಾಗಿ ಅಲ್ಲ ಸಲ್ಲದ ಮಾತನಾಡುವಂಥದ್ದು, ನಿಮ್ಮ ಕುರಿತಾಗಿ ಬೇಡವಾದದ್ದು ಅಪಪ್ರಚಾರ ಮಾಡುವಂಥದ್ದು, ನಿಮ್ಮ ಕುರಿತಾಗಿ ಬೇಡವಾದ ಬೇಡವಾದ ಸಂಗತಿಗಳ ಮಾತನಾಡುವಂಥದ್ದು. ನೀವು ಮಾಡದಿದ್ರು ಸಹ ನೀವು ಮಾಡಿದ್ರಿ ಎಂಬುದಾಗಿ ತಪ್ಪೋರಿಸಿ ನಿಮ್ಮನ್ನ ಅಲ್ಲಿಂದ ತೆಗೆದುಹಾಕಬೇಕೆಂಬುದಾಗಿ ಯೋಚನೆ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ದಾನಿಯೇಲನು ಸಹ ಯಾವಾಗ ರಾಜನು ಇಡೀ ಆ ರಾಜ್ಯದ ಮೇಲೆ ಇವನನ್ನ ಮುಖ್ಯಸ್ಥನ ಮಾಡಬೇಕೆಂಬುದಾಗಿ, ಅದನ್ನು ವಹಿಸಿಕೊಡ್ಬೇಕೆಂಬುದಾಗಿ ಯೋಚನೆ ಮಾಡಿದ್ನು, ಅವ್ರಿಗೆ ಇವರೆಲ್ಲರಿಗೂ ಹೊಟ್ಟೆ ಕಿಚ್ಚು ಬಂತು. ನಾವು ನೋಡ್ತಾ ಇದ್ದೀವಿ 4ನೇ ವಚನದಲ್ಲಿ ಇಲ್ಲಿ ಹೇಳ್ತದೆ, ಹೀಗಿರಲು ಮುಖ್ಯ ಅಧಿಕಾರಿಗಳು, ದೇಶಾಧಿಪತಿಗಳು ರಾಜ್ಯಭಾರದ ವಿಷಯವಾಗಿ ದಾನಿಯೇಲನ ಮೇಲೆ ತಪ್ಪು ಹೊರಿಸುವುದಕ್ಕೆ ಸಂದರ್ಭವನ್ನು ಹುಡುಕುತ್ತಿದ್ದರು. ಆದರೆ ತಪ್ಪು ಹೊರಿಸುವ ಯಾವ ಸಂದರ್ಭವೂ ಯಾವ ತಪ್ಪು ಕಾಣಲಾರದೆ ಹೋದರು. ಅವನು ನಂಬಿಗಸ್ತನಾಗೇ ಇದ್ದನು, ಅವನಲ್ಲಿ ಆಲಸ್ಯವಾಗಲಿ ಅಕ್ರಮವಾಗಲಿ ಸಿಕ್ಕಲಿಲ್ಲ. ನೋಡ್ರಿ, ಇವತ್ತು ಸಹ ದಾನಿಯೇಲನಿಗೆ ಕೊಡಲ್ಪಟ್ಟ ಜವಾಬ್ದಾರಿಯಲ್ಲಿ ಅವನೆಷ್ಟು ನಂಬಿಗಸ್ತನಾಗಿದ್ದನು ಎಂಬುದಾಗಿ ನೋಡುವಾಗ, ಅವನು ಸೋಂಬೇರಿ ಆಗಿರ್ಲಿಲ್ಲ, ಅವನು ಕೆಲಸ ಮಾಡ್ತಾ ಇದ್ದನು. ಪ್ರಿಯ ದೇವರ ಮಕ್ಕಳೇ, ನೀವು ಯಾವುದೇ ಈ ವಾಕ್ಯವನ್ನು ಕೇಳುವಂತ ನೀವು ಕೆಲವು ಸರಿ ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಇಲ್ಲ ಸೆಲ್ಫ್ ಎಂಪ್ಲಾಯ್ ಆಗಿರ್ಬೋದು, ಇಲ್ಲ ಕಂಪನಿ ಕಡೆಯಿಂದ ಆಗಿರ್ಬೋದು, ನೀವು ಯಾವುದೇ ರೀತಿಯಲ್ಲಿ ಫ್ಯಾಕ್ಟರಿಗಳಲ್ಲಿ, ಕಂಪನಿಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಪ್ರೈವೇಟ್ ಕಾರ್ಯಗಳಲ್ಲಿ ನೀವು ಮುಖ್ಯಸ್ಥರ ಕೆಲಸ ಮಾಡ್ತಿರ್ಬೋದು, ನಿರ್ವಹಿಸ್ತಿರ್ಬೋದು. ಆದ್ರೆ ನೀವು ನಂಬಿಗಸ್ತರಾಗಿರ್ಬೇಕು. ನಿಮ್ಮ ಕೊಡಲ್ಪಡದ ಕೆಲಸದಲ್ಲಿ ನೀವು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ಯಾವುದೇ ರೀತಿ ಲಂಚ ತೆಗೆದುಕೊಳ್ಳದೆ, ಮೋಸ ಮಾಡದೆ, ಇನ್ನೊಬ್ಬರು ಅಕ್ರಮವಾಗಿ ಜೀವಿಸದೆ, ಅಲ್ಲಿರುವಂಥದ್ದು ಕದ್ದುಕೊಳ್ಳದೆ ನೀವು ಪ್ರಾಮಾಣಿಕರಾಗಿ ಕೆಲಸ ಮಾಡಬೇಕು. ನಿಮ್ಮನ್ನು ನೋಡುವಂತ ಅನೇಕ ಜನಗಳಿರ್ತಾರೆ. ಆ ಜನಗಳು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ನಿಮ್ಮಿಂದ ಏನಾದ್ರೂ ತಪ್ಪು ಸಿಕ್ಕರೆ ಸಾಕು, ನಿಮ್ಮನ್ನ ಅಲ್ಲಿಂದ ಹೊರಗಡೆ ಹಾಕಬೇಕೆಂಬುದಾಗಿ ಅನೇಕರು ಕಾಯ್ತಾ ಇರ್ತಾರೆ. ಅವರ ಮುಂದೆ ಹೇಗೆ ದಾನಿಯೇಲನು ಆ ಬ್ಯಾಬೆಲ್ ಸಂಸ್ಥಾನದಲ್ಲಿ ಹೇಗಿದ್ದನಂತ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಪ್ಪು ಹೊರಿಸತಕ್ಕ ಯಾವ ತಪ್ಪು ಅವರಿಗೆ ಸಿಕ್ಕಲಿಲ್ಲ. ಹುಡುಕ್ತಾರೆ, ಹೇಗಾದ್ರೂ ಮಾಡಿ ನಿನ್ನ ಕೆಳಗೆ ಹಾಕಬೇಕೆಂಬುದಾಗಿ. ಆದ್ರೆ ದಾನಿಯೇಲನಲ್ಲಿ ಯಾವ ತಪ್ಪು ಸಿಕ್ಕಲಿಲ್ಲ, ತಪ್ಪು ಹೊರಿಸುವಂತ ಯಾವ ಸಂದರ್ಭಗಳು, ಸನ್ನಿವೇಶಗಳು ಸಿಗ್ಲಿಲ್ಲ. ಅವನು ನಂಬಿಗಸ್ತನಾಗಿದ್ದು, ಅವನು ಕೊಡಲ್ಪಡದ ಕೆಲಸದಲ್ಲಿ ಅವನು ನಂಬಿಗಸ್ತನಾಗಿದ್ದು. ನೀವೊಂದು ಸೇವೆ ಮಾಡ್ತಿರ್ಬೋದು, ಸೇವೆಯಲ್ಲಿ ಒಂದು ನಾಯಕತ್ವ ಕೊಡ್ಬೋದು, ಒಂದು ಸಭೆ ಕೊಡ್ಬೋದು, ಒಂದು ಗುಂಪು ನಿನ್ನ ಕೈ ಕೊಡ್ಬೋದು, ಒಂದು ಪ್ರಾರ್ಥನೆ ಗುಂಪು ಕೊಡ್ಬೋದು. ಆದ್ರೆ ನೀನು ನಂಬಿಗಸ್ತನಾಗಿರ್ಬೇಕು. ನಿನ್ನನ್ನ ಅಲ್ಲಿಂದ ಕೆಳಗೆ ಇಳಿಸಲಿಕ್ಕೆ ಅನೇಕರು ಪ್ರಯತ್ನ ಪಡ್ತಾರೆ. ನಂಬಿಗಸ್ತನಾಗಿರ್ಬೇಕು. ಆದ್ರೆ ಅವನು ನಂಬಿಗಸ್ತನಾಗಿ ಇದ್ದನು, ಅವನಲ್ಲಿ ಅಲಸ್ಯತನ ಇರಲಿಲ್ಲ, ಅವನಲ್ಲಿ ಅಕ್ರಮವೇನು ಸಿಕ್ಕಲಿಲ್ಲ ಎಂಬುದನ್ನು ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ನೀವು ಇವತ್ತಿನ ದಿನದಲ್ಲಿ ನಿಮಗೆ ಕೊಡಲ್ಪಡದ ಜವಾಬ್ದಾರಿಯಲ್ಲಿ ದಾನಿಯೇಲನಾಗಿ ನೀವಿದ್ದೀರಾ? ದಾನಿಯೇಲನಾಗಿ ನಂಬಿಗಸ್ತರಾಗಿದ್ದೀರಾ? ದಾನಿಯೇಲನಾಗಿ ನೀವು ಆಸಕ್ತಿ ಉಳ್ಳವರಾಗಿ ಇದ್ದೀರಾ? ಯಾವುದೇ ರೀತಿಯಲ್ಲಿ ತಪ್ಪುಗಳು ಸಿಕ್ಕಿಕೊಳ್ಳದೆ, ಯಾವ ದೋಷದಲ್ಲಿ ಸಿಕ್ಕಿಕೊಳ್ಳದೆ ನೀವು ನಿಂದಾರಹಿತರಾಗಿ ಜೀವಿಸ್ತಾ ಇದ್ದೀರಾ? ಇಲ್ಲ ಯಾವುದೇ ರೀತಿಯಲ್ಲಿ ಅಕ್ರಮವಾಗಿ ನಡೆಯುವಂತ ವ್ಯಕ್ತಿಗಳಾಗಿದ್ದೀರಾ? ಅಲಸ್ಯತನದಿಂದ, ಉದಾಸೀನದಿಂದ ಕೆಲಸ ಕೊಟ್ಟದನ್ನು ಮಾಡದೆ ಸೋಂಬೇರಿಗಳಾಗಿದ್ದೀರಾ? ಒಂದು ನಿಮಿಷ ಯೋಚನೆ ಮಾಡ್ರಿ. ಯಾಕಂತ ಹೇಳಿದ್ರೆ ನಿಮ್ಮನ್ನ ಅನೇಕರು ನೋಡ್ತಾ ಇರ್ತಾರೆ. ಅದಕ್ಕೆ ಇಬ್ರಿಯ 12ನೇ ಅಧ್ಯಾಯ 1ನೇ ವಚನ ಹೇಳ್ತದೆ, ಇಷ್ಟು ಮಂದಿ ಮೇಘದೋಪಾದಿ ನಮ್ಮ ಸುತ್ತಲೂ ಇರುವುದರಿಂದ ಹತ್ತಿಕೊಳ್ಳೋ ಪಾಪಗಳ ಅಭ್ಯಂತರ ಮಾರ್ಗಗಳನ್ನು ತೆಗೆದಿಡಬೇಕೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಇವತ್ತೆಷ್ಟು ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ನೋಡುವಾಗ ನೀವು ಆಲಸ್ಯಗಾರರಾಗಬೇಡ್ರಿ, ಬೇಡ್ರಿ. ಟೈಮ್ ಬಿಟ್ಟು ಟೈಮಿಗೆ ಕೆಲಸ ಮಾಡಬೇಡ್ರಿ. ಕರೆಕ್ಟ್ ಟೈಮಲ್ಲಿ ನೀವು ಕೆಲಸಕ್ಕೆ ನೀವು ಹಾಜರಾಗಿರ್ರಿ. ನೀವು ಕೆಲಸದ ಟೈಮಲ್ಲಿ ನೀವು ವೇಸ್ಟ್ ಮಾಡಬೇಡ್ರಿ ಸಮಯವನ್ನು. ಆಲಸ್ಯಗಾರರಾಗಬೇಡ್ರಿ, ಉದಾಸೀನರಾಗಬೇಡ್ರಿ, ಅಕ್ರಮವಾಗಿ ನೀವು ಜೀವಿಸಬೇಡ್ರಿ, ಲಂಚ ತೆಗೆದುಕೊಳ್ಬೇಡ್ರಿ, ನಂಬಿಗಸ್ತರಾಗಿ ಕೆಲಸ ಮಾಡ್ರಿ. ಖಂಡಿತವಾಗಿ ನಾವು ನೋಡ್ತಿದ್ದೇವೆ, ಅವನು ನಂಬಿಗಸ್ತನಾಗಿ ಕೆಲಸ ಮಾಡಿದ ಕಾರಣವಾಗಿ, ಅವನು ನಂಬಿಗಸ್ತನಾಗಿದ್ದ ಕಾರಣವಾಗಿ, ಪ್ರಿಯ ದೇವರ ಮಕ್ಕಳೇ, ನಾವು ಆ 6ನೇ ಅಧ್ಯಾಯ ಕೊನೆ ಭಾಗವನ್ನು ನಾವು ಓದುವಾಗ ಪ್ರಿಯ ದೇವರ ಮಕ್ಕಳಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ಎಷ್ಟೋ ಜನ ಅವನನ್ನ ಕೆಳಗೆ ಹಾಕಬೇಕೆಂಬುದಾಗಿ, ಎಷ್ಟೋ ಜನ ಅಲ್ಲಿಂದ ಓಡಿಸಬೇಕೆಂಬುದಾಗಿ ಏನೆಲ್ಲ ಕುತಂತ್ರ ಮಾಡಿದ್ರು, ಏನೆಲ್ಲ ಕೇಡು ಮಾಡಿದ್ರು ಸಹ ಅವನ ನಂಬಿಗಸ್ತನಾದ ಕಾರಣವಾಗಿ, ದೇವರು ಅವನ ಜೊತೆಗಿದ್ದ ಕಾರಣವಾಗಿ, ದೇವರ ವಾಕ್ಯ ಹೇಳ್ತದಲ್ಲಿ ಆ ದಾರ್ಯಾವೆಷನ ಆಳ್ವಿಕೆಯ ಇಲ್ಲಿ ನಾವು ನೋಡ್ತೀವಿ 6ನೇ ಅಧ್ಯಾಯ, ದಾನಿಯೇಲ 6ನೇ ಅಧ್ಯಾಯ 28ನೇ ವಚನ ನಾವು ನೋಡ್ತಿದ್ದೀವಿ. ಈ ದಾನಿಯೇಲನು ದಾರ್ಯಾವೆಷನ ಆಳ್ವಿಕೆಯಲ್ಲಿ, ಪಾರಸಿಯನ ಕೊರೆಷನ ಆಳ್ವಿಕೆಯಲ್ಲಿ ಘನವಂತನಾಗಿ ಬಾಳಿದ ನಮ್ಮದಾಗಿ. ಹೌದು ಪ್ರಿಯ ದೇವರು ಮಕ್ಕಳೇ, ನೀವು ಈ ರೀತಿಯಾಗಿ ಜೀವಿಸುವುದಾದ್ರೆ ಅದೆಂತ ಅರಸರು ಬರಲಿ, ಅಂತ ನಾಯಕರು ಬರಲಿ, ಅಂತ ಸಮಯಗಳಲ್ಲಿ ನೀವು ಘನವಂತರಾಗಿ ಸ್ಥಿತಿವಂತರಾಗಿ ಬದುಕಲಿಕ್ಕೆ ದೇವರು ನಿಮ್ಮ ಜೊತೆಗೆ ಕಾಪಾಡ್ತಾನೆ. ನೀನು ಕೊಡಲ್ಪಟ್ಟಂತ ಜವಾಬ್ದಾರಿಯಲ್ಲಿ ಕೆಲಸದಲ್ಲಿ ನೀನು ನಂಬಿಗಸ್ತನಾಗಿದ್ದೀಯಾ, ನಂಬಿಗಸ್ತಳಾಗಿದ್ದೀಯಾ? ಒಂದು ನಿಮಿಷ ಯೋಚನೆ ಮಾಡ್ಕೊಳ್ಳಿ. ನಂಬಿಗಸ್ತನಾಗಿದ್ದರೆ ದೇವರು ಆಶೀರ್ವದಿಸ್ತಾನೆ. ನಂಬಿಕಸ್ತನು ಆಶೀರ್ವಾದ ಪೂರ್ಣ ನೆಮ್ಮದಿಗೆ ದೇವರ ವಾಕ್ಯ ಜ್ಞಾನೋಕ್ತಿಯಲ್ಲಿ ಇರ್ತದೆ. ಆದ್ರೆ ನಮ್ಮ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವಾ? ಪರಿಶುದ್ಧನಾದ ದೇವರೇ, ಈಗ ವಾಕ್ಯ ಕೇಳಿದ ಪ್ರತಿಯೊಬ್ಬರನ್ನ ಆಶೀರ್ವದಿಸು. ಯಾರೆಲ್ಲ ಕರ್ತನಂತೆ ತಮ್ಮ ಕೊಡಲ್ಪಡ ಜವಾಬ್ದಾರಿಯಲ್ಲಿದ್ದಾರೋ ನಂಬಿಗಸ್ತರಾಗಿ ಜೀವಿಸಲು ಸಹಾಯ ಮಾಡು. ನಿನ್ನ ನಾಮ ಮಹಿಮೆ ಹೊಂದಲಿ, ಅಕ್ರಮವಾಗಿ ಆಗ್ಲಿ, ಅಲಸ್ಯಗಾರರಾಗಿ ಆಗ್ಲಿ ಜೀವಿಸದೆ ನಂಬಿಗಸ್ತರಾಗಿ ಕಾಣಿಸ್ಕೊಂಡು ಸಹಾಯ ಮಾಡು. ಅನೇಕರು ತಪ್ಪು ಹುಡುಕುವಾಗ ಯಾವ ತಪ್ಪು ಕಾಣಲಿಲ್ಲದಂಗೆ ನಿರ್ದೋಷಿಗಳಾಗಿ ಕಾಣಿಸ್ಕೊಂಡು ಸಹಾಯ ಮಾಡು. ನೀನು ಮಹಿಮಂತ, ಇವ್ರನ್ನ ಆಶೀರ್ವದಿಸು, ನೀನು ಮಹಿಮೆಂದು ಎಲ್ಲ ಘನಮಾನ ಮಹಿಮೆ ಸಲ್ಲಿಸಿ ಯೇಸು ನಾಮದ ತಂದೆ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.